ಇಲ್ಲಿ ನಾನು ಒಂದು ಬಟ್ಲಾಗಷ್ಟ ಒಣ ಕೊಬ್ಬರಿ ತುರಿಯನ್ನು ತೊಗೊಂಡಿನಿ ರೀ. ಆ ಕೊಬ್ಬರಿಯ ಸಿಪ್ಪೆಯನ್ನು ಪೀಲರ್ಲೆ ತೆಗೆದ್ಬಿಟ್ಟು ನಾನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ. ಸಿಪ್ಪೆನ ಹಾಕಬೇಡ್ರಿ. ಇಲ್ಲ ನಿಮ್ಮ ಕಡೆ ಫ್ರೆಶ್ ಕಾಯಿ ತುರಿ ಇತ್ತಂದ್ರೆ ಅದನ್ನಾದರೂ ಹಾಕ್ಬೋದು. ಆದರೆ ಎಲ್ಲ ಟೈಮ್ ಏನಾಗಿರಲ್ಲ, ಫ್ರೆಶ್ ಕೊಬ್ಬರಿ ಇರೋದಿಲ್ಲ ಅಂತ ಹೇಳಿ ನಾನು ಒಣ ಕೊಬ್ಬರಿಯನ್ನು ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಬಿಸಿ ನೀರನ್ನು ಹಾಕ್ರಿ. ನಾನು ಕುದಿ ನೀರನ್ನೇ ಹಾಕಿದ್ದೀನಿ ನೋಡಿ. ಸ್ಪೂನ್ದಿಂದಾನೇ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ 5 ನಿಮಿಷ ಇದನ್ನು ಮುಚ್ಚಿಡ್ತೀನಿ ರೀ. ಇದು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಇನ್ನೊಂದು ಪಾತ್ರೆಗೆ ನಾನು ಈ ಬಟ್ಲಿ 2 ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವ ಚುನ್ಮುರಿ ಅಥವಾ ಮಂಡಕ್ಕಿಯನ್ನು ಹಾಕ್ತಾ ಇದ್ದೀನಿ. ಕೆಲವೊಬ್ರು ಮಂಡಕ್ಕಿ ಅಂತಾರೆ, ಇದು ಬೆಳಗಾವಿ ಚುನ್ಮುರಿ, ಗಟ್ಟಿ ಚುನ್ಮುರಿ. ಇನ್ನೊಂದು ಉತ್ತರ ಕರ್ನಾಟಕದ ಕಡೆ ಗೊಳ್ ಚುನ್ಮುರಿ ಅಂತ ಬರ್ತದೆ, ಅದನ್ನಾದರೂ ತೊಗೋಬೋದು. ನಿಮ್ಮ ಕಡೆ ಯಾವ ರೀತಿ ಚುನ್ಮುರಿ ಅದಲ್ಲ ಅದನ್ನೇ ತೊಗೋರಿ. 2 ಬಟ್ಲಾಗಷ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಆ ಚುನ್ಮುರಿಯನ್ನು ತೊಯ್ಸ್ಬಿಟ್ಟು ತೊಗೋತೀನಿ ರೀ. ಒಂದು 5 ನಿಮಿಷ ಆದಮೇಲೆ ಇವು ಮೆತ್ತಗಾಗಿರ್ತಾವೆ. ಆ ನೀರನ್ನು ಎಲ್ಲ ಹಿಂಡಿಬಿಟ್ಟು ತೆಗೆದ್ಬಿಟ್ಟು ತೊಗೋತೀನಿ ನೋಡ್ರಿ ನಾನು. ನೋಡಿರಿ, ಆ ಚುನ್ಮುರಿಯನ್ನು ಏನು ಮಾಡ್ರಿ, ತೊಯ್ಸಿ ನೀರನ್ನು ಹಿಂಡಿ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ನಾನೀಗ. ಈಗ ನೋಡಿ, ಹೊಳ್ಳಿ ಅದೇ ಸರಿ ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ ರೀ ನಾನು. ಇದಕ್ಕಿಲ್ಲಿ ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ. ತುಂಬ ಹುಳಿ ಮೊಸರು ಇತ್ತಂದ್ರೆ ಬಟ್ಟೆಯಲ್ಲಿ ಹಾಕಿ ಅದರೊಳಗೆ ನೀರನ್ನು ತೆಗೆದ್ಬಿಟ್ಟು ಹಾಕ್ರಿ. ಆ ಮೊಸರನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಆ ಚುನ್ಮುರಿ ಜೊತೆ. ಈಗ ನೋಡಿ, 5 ನಿಮಿಷ ಆಗ್ಯದ. ಆ ಕೊಬ್ಬರಿ ನೋಡ್ರಿ, ನಿಮಗೆ ತೋರಿಸ್ತೀನಿ. ಕುದಿಯೋ ನೀರನ್ನೇ ಹಾಕ್ಕೊಂಡಿದ್ದೀನಿ ನೋಡಿ. ಫ್ರೆಶ್ ಕಾಯಿ ತುರಿಗದ್ಲೇ ಆಗ್ಯದ ನೋಡ್ರಿ. ಎಲ್ಲ ಟೈಮ್ ಅಂತೂ ಫ್ರೆಶ್ ಕೊಬ್ಬರಿ ಇರೋದಿಲ್ಲ ನೋಡಿ. ಈಗ ಏನು ಮಾಡ್ತೀನಿ, ಈಗ ನೆನೆಸಿರುವ ಕೊಬ್ಬರಿಯನ್ನು ಈ ಚುನ್ಮುರಿಗೆ ಹಾಕ್ತೀನಿ ರೀ. ಆ ನೀರನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ, ಬರೀ ಕೊಬ್ಬರಿಯನ್ನು ಅಷ್ಟೇ ಈಗ ಹಾಕಿದ್ದೀನಿ ನೋಡಿರಿ. ನೋಡಿ, ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿರಿ ನಾನು. ನೋಡಿ, ನಾನಿವತ್ತು ಚುನ್ಮುರಿಯಿಂದ ಸೆಟ್ ದೋಸೆಯನ್ನು ಅಥವಾ ಸಾಫ್ಟ್ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ನೀರು ಹಾಕದೇನೆ ಗ್ರೈಂಡ್ ಮಾಡೀನಿ ರೀ. ಇದಕ್ಕೆ ನಾನಿಲ್ಲಿ ಯಾವ ಬಟ್ಲೆ ಚುನ್ಮುರಿಯನ್ನು ತೊಗೊಂಡು ಅದರಲ್ಲೇ ಒಂದು ಬಟ್ಲಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ. ಆ ನೀರನ್ನು, ಆ ಕೊಬ್ಬರಿ ಏನು ನೆನೆಸಿದ್ದಲ್ಲ ಆ ಕೊಬ್ಬರಿ ತುರಿ, ಅದನ್ನ ನೀರನ್ನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಆಗಷ್ಟೇ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರ್ ಚೆನ್ನಾಗಿ ಬರ್ತದೆ. ಇಲ್ಲ ನಮ್ಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸಕ್ಕರೆಯನ್ನು ಸ್ಕಿಪ್ ಮಾಡ್ಬೋದು. ಈಗ ಫಸ್ಟ್ ಹಾಗೆ ಗ್ರೈಂಡ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಬಿಡಿ. ಹಿಟ್ಟು ತುಂಬ ತೆಳುವೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಆ ರೀತಿ ನೀರನ್ನು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ತಗೋರಿ. ನೋಡಿ, ತುಂಬ ತೆಳುವೂ ಮಾಡಬೇಡ್ರಿ, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ. ನೋಡಿ, ಆ ಕೊಬ್ಬರಿ ನೆನೆಸಿರೋ ನೀರನ್ನು ಹಾಕಿಬಿಟ್ಟು ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ 1/4 ಟೀ ಸ್ಪೂನ್ಗಿಂತನೂ ಕಡಿಮೆನೇ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ್ರಿ. ನೋಡಿರಿ, ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ. ತವೆನೂ ಚೆನ್ನಾಗಿ ಕಾಯ್ದದ. ನಾನು ನಿಮಗೆ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ತುಂಬ ತೆಳುವೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ, ಇದೇ ರೀತಿಯೇ ಇರಬೇಕು ನೋಡಿರಿ. ನೋಡಿ, ನಾನು ಇವತ್ತಿಲ್ಲಿ ಕಬ್ಬಿಣ ತವೆಯಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನ್ ಸ್ಟಿಕ್, ಸಾರಿ, ನಾನೇ ನಾನ್ ಸ್ಟಿಕ್ ತವೆಯನ್ನೇನು ಬಳಸ್ತಾ ಇಲ್ಲ ನೋಡಿ. ಆದರೆ ಇವು ಸಾಫ್ಟ್ ದೋಸೆ ಬರ್ತಾವ್ರಿ, ಕ್ರಿಸ್ಪಿ ದೋಸೆ ಬರಲ್ಲ. ನಾನು ಸೆಟ್ ದೋಸೆ ಥರ ಹಾಕೋತಾ ಇದ್ದೀನಿ, ಆ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಾಂದ್ರೆ ನೀವು ಉತ್ತಪ್ಪ ಥರನೂ ಹಾಕೋಬೋದು, ನಡೀತದೆ. ನೀವು ಎಣ್ಣೆನೋ ತುಪ್ಪನೋ ಯಾವುದನ್ನಾದ್ರೂ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ತಗೋರಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ ದೋಸೆ. ನೋಡಿರಿ ಎಷ್ಟು ಈ ರೀತಿ ದೋಸೆ ಬಂದ್ರೆ ನೋಡಿರಿ ಎಷ್ಟು ತೂತಾಗಿ ಎಷ್ಟು ಚೆನ್ನಾಗಿ ಬಂದಾವ. ದೋಸೆ ಕಲರ್ನು ತೋರಿಸ್ತೀನಿ ನೋಡಿರಿ. ನೋಡಿ ಸ್ವಲ್ಪ ಸಕ್ಕರೆ, ನೀವು ಸಕ್ಕರೆ ಹಾಕಲಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಲೈಟಾಗಿ ಕಲರ್ ಬರ್ಬೋದು ಅಷ್ಟೇ. ಇನ್ನೊಂದು ದೋಸೆಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿರಿ. ಎಷ್ಟೋ ಸಲ ಅಕ್ಕಿ ಬೇಳೆ ನೆನೆಸಿ ರುಬ್ಬಿ ಅದು ಫರ್ಮೆಂಟೇಷನ್ ಮಾಡೋದು ಏನೋ ಕೆಲಸ ತುಂಬ ಆಗ್ತದೆ, ಅಥವಾ ನಾವು ಕೆಲವೊಂದು ಸಲ ಹಾಕೋದನ್ನು ಏನು ಮಾಡಿರ್ತೀವಿ, ಮರೆತು ಬಿಟ್ಟಿರ್ತೀವಿ. ಈ ರೀತಿ ನೀವು ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ನೀವು ಏನು ಮಾಡ್ಬೋದು, ಈ ದೋಸೆಯನ್ನು ರೆಡಿ ಮಾಡ್ಕೋಬೋದು, ಅಥವಾ ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ನೋಡಿ ನಾನು 2 ದೋಸೆನ ಹಾಕಿ ತೋರಿಸಿದ್ದೀನಿ. ನಿಮಗೆ ಯಾವ ಚಟ್ನಿ ಇಷ್ಟನೋ ಆ ರೀತಿ ಆ ಚಟ್ನಿ ಜೊತೆ ನೀವು ಇದನ್ನು ಏನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಇಲ್ಲ ಯಾವುದೂ ಬೇಡ ಅಂದ್ರೆ ಬಿಸಿ ಬಿಸಿ ಈ ರೀತಿ ದೋಸೆಯಲ್ಲಿ ಶೇಂಗಾ ಚಟ್ನಿ ತುಪ್ಪ ಹಾಕಿಬಿಟ್ಟು ರೋಲ್ ಮಾಡ್ಬೋದು, ಅಥವಾ ನೀವು ಸೆಟ್ ದೋಸೆ ಹಾಕೋರಿ, ಸಾರಿ ಉತ್ತಪ್ಪನೂ ಹಾಕೋಬೋದು. ನೋಡಿ ನಾನು 4 ದೋಸೆನ ಹಾಕ್ಕೊಂಡಿದ್ದೀನಿ. ಎಲ್ಲ ದೋಸೆನೂ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ಮತ್ತು ಎಲ್ಲ ದೋಸೆ ಕಲರ್ನು ನೋಡಿರಿ. ನೋಡಿ ತುಂಬಾ ಈಸಿ ಅದ, ತುಂಬ ಸಿಂಪಲ್ ಅದ. ಮನೆಯಲ್ಲಿರುವ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡಿದ್ದೀನಿ ನೋಡಿರಿ. ಇದು ಸಾಫ್ಟ್ನೆಸ್ನು ತೋರಿಸ್ತೀನಿ ನೋಡಿರಿ, ನಿಮಗೆ ನೋಡ್ರೂ ಗೊತ್ತಾಗತ್ತೆ ನೋಡಿ ಎಷ್ಟು ಸಾಫ್ಟಾಗಿ ದೋಸೆ ಬಂದಾವೆ ನೋಡಿರಿ. ಇಡೀ ದಿನ ಇಟ್ರೂ ಇಷ್ಟನ್ನೇ ಸಾಫ್ಟಾಗಿರ್ತಾವೆ ನೋಡಿರಿ. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿರುವಂಥ ಚುನುಮುರಿ ಅಥವಾ ಮಂಡಕ್ಕಿ ದೋಸೆ ರೆಡಿ ಆಗ್ಯಾವ ರೀ. ನಿಮಗೆ ಇದೇ ಈರುಳ್ಳಿ ಟೊಮ್ಯಾಟೊ ಚಟ್ನಿ ಇಷ್ಟ ಆದ್ರೆ ಆ ಚಟ್ನಿ ಜೊತೆನೂ ನೀವೇನು ಮಾಡ್ಬೋದು, ಸರ್ವ್ ಮಾಡ್ಬೋದು. ನಾನು ಕಾಯಿ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಪರ್ಫೆಕ್ಟಾಗಿ ಏನಾಗ್ಯಾವ್ರಿ, ಸೆಟ್ ದೋಸೆ ಬಂದಾವ್ರಿ. ಈ ಚುನುಮುರಿ ಅಥವಾ ಮಂಡಕ್ಕಿ Dosa recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.